ನಿನ್ನೆ ನನ್ನ ಫ್ರೆಂಡ್ ಹತ್ರ ಇಸ್ಕೊಂಡಿದ್ದು ಎರಡು ಬ್ಲೇಸರಲ್ಲಿ ಒಂದು ನಂದು, ಇನ್ನೊಂದು ನನ್ನ ಇನ್ನೊಂದು ಫ್ರೆಂಡ್ದು. ಅವನು ಕೊಡೋಕ್ಕೆ ಅಂದ್ಬಿಟ್ಟು ಇವಾಗ ಕೆ ಆರ್ ಪುರ ಮೆಟ್ರೋ ಸ್ಟೇಷನ್ ಹತ್ರ ಬಂದಿದ್ದೀನಿ. ಅವನು ಇವಾಗ ಅವರು ಮನೆಗೆ ಹೋಗ್ಬೇಕು ಅಂತ ಕೇಳ್ತಾವನೆ, ಅವನ ಊರಲ್ಲಿ ಇಂಟರ್ನ್ಶಿಪ್ ಮಾಡಬೇಕು ಅಂತ. ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ, ಬರ್ತಾನೆ ಇವಾಗ ಒಂದು ಎರಡು ನಿಮಿಷ. ಇವನಿಂದ ಇವತ್ತು ಮತ್ತೆ ಇಂಟರ್ನ್ಶಿಪ್ ಲೇಟ್ ಆಗ್ತದೆ. ಸೊ ಅಲ್ಲಿದ್ದಾನೆ, ಬರ್ತಾವನಲ್ಲ ಆ ಕಡೆ ಆ ಮೂಲೆಯಲ್ಲಿ. ಅವನ ಹೆಸರು ಬಾಲಮುರಳಿ ಅಂತ, ಚಡ್ಡಿ ಹಾಕೊಂಡವನೆ. ಝೂಮ್ ಮಾಡಿದ್ರೆ ಕ್ವಾಲಿಟಿ ಕಮ್ಮಿ ಆಗ್ಬಿಡ್ತೈತಪ್ಪ ಈ ಫೋನಲ್ಲಿ. ಇವಾಗ ಅವನಿಗೆ ಬ್ಲೇಸರ್ ಕೊಡ್ಬೇಕಾಗಿರೋದು. ಯಾವ ಟೈಮಲ್ಲಿ ಇಸ್ಕೊಂಡಿದ್ದು ಬ್ಲೇಸರ್ ಗೊತ್ತಾ ಅದು? ಪಾಪ ಇಷ್ಟು ದಿನ ನೆನಪೇ ಆಗಿಲ್ಲ ಅವನಿಗೆ. ಅದು ಚಡ್ಡಿ ಹಾಕೊಂಡು ಬರ್ತಾವನೆ ಬಿಸಿಲಿಗೆ.
ಏನ ಅದನ್ನೆಲ್ಲ ವಿಡಿಯೋ ತೆಗಿತಾ ಇದೆಯಲ್ಲ,
ಏನ್ ಮಚ್ಚ ಚಡ್ಡಿ ಹಾಕೊಂಡ್ಬಂದ್ಬಿಟ್ಟಿದ್ಯಾ?
ವಿಡಿಯೋ ತೆಗಿಬೇಡ ಅಲ್ಲಿ. ಇನ್ನು ಹೋಗ್ಬೇಕಲ್ಲಿ ಮಾಡ್ಬೇಕು ಇವಾಗ.
ಹ್ಮ್
ಒನ್ ಒನ್ ಅವರ್ ಇಲ್ಲ ಇಲ್ಲೇ ಇದ್ದೀನಲ್ಲೇ.
ಮಚ್ಚ ಸ್ವಲ್ಪ ಲೇಟ್ ಆಗೋಯ್ತು ಮಚ್ಚ. ನಿನ್ಗೆ ಹೇಳಿ ಯಾವ ಟೈಮ್ಗೆ ಹೇಳಿ ಯಾವ ಟೈಮಿಗೆ ಮಾಡಿದ್ಯಾ ಮಚ್ಚ?
ಸರಿ ಬಿಡು.
ಸರಿ
ಸರಿ, ಬಾಯ್.
ಬಾಯ್. ಯಾವ ಊರಿಗೆ ಮಚ್ಚ ಹೋಗ್ತಾರ ಇವಾಗ? ನಿಮ್ಮೂರು ಯಾವ್ದು ಹೇಳು ಮಚ್ಚ?
ಬಾಗ್ಲೂರು, ಹೊಸೂರು ಬಾಗ್ಲೂರು.
ಬಾಗ್ಲೂರು. ಬಾಯ್ ಮಚ್ಚ.
ಬಾಯ್ ಬಾಯ್ ಸರ್.
ಹ್ಞೂ ಅವನ ಆ ಕಡೆ ಹೋಗ್ತಾವನೆ, ಇವಾಗ ನಾನು ಹೋಗ್ಬೇಕು ಕೋರ್ಟ್ ಹತ್ರ. ಎಲ್ಲಿ ಬರೋ ಫಸ್ಟ್ ಕೇಳಬೇಕು. ಜಸ್ಟ್ ಇವಾಗ ನಾನು ಪ್ರಾಕ್ಟೀಸಿಂಗ್ ಅಡ್ವೊಕೇಟು ಕಾಲ್ ಮಾಡಿದ್ದೆ. ಅವರು ಕೋರ್ಟ್ ಹಾಲ್ ಟ್ವೆಂಟಿಗೆ ಬಂದೋಡು, ಹೈಕೋರ್ಟು ಡೈರೆಕ್ಟಾಗಿ ಅಂತ ಹೇಳಿದ್ರು. ಆ ಕೋರ್ಟ್ ಹಾಲ್ ಟ್ವೆಂಟಿ ಯಾಕೆ ಅಂದರೆ ನಿನ್ನೆ ಪ್ರೊಸೀಡಿಂಗ್ಸ್ ಆಗ್ತಾ ಇದ್ದಿತ್ತು ಕೋರ್ಟ್ ಹಾಲ್, ಅದೇ ಒಂದು ರೆಫರೆನ್ಸ್ ತಗೊಂಡು ಬರ್ತೀವಿ ಅಂತ ಡೇಟು ಇವತ್ತಿಗೆ ಪಾಸ್ ಓವರ್ ಆಗಿತ್ತು. ಪಾಸ್ ಓವರ್ ಅಂದರೆ ಮುಂದೂಡಲಾಗಿದೆ ಅಂತಾರಲ್ಲ ಅದೇ. ಸೊ ಇವಾಗ ಡೈರೆಕ್ಟಾಗಿ ಹೈಕೋರ್ಟ್ಗೆ ಹೋಗ್ಬೇಕು. ಇಂದಿರಾನಗರ, ಹಲಸೂರು, ಸಿ ವಿ ರಾಮನ್ ನಗರ್. ಎಲ್ಲಿ ಹೋಗೋದು ಇಷ್ಟು ಜಾಮ್ ಇಟ್ಕೊಂಡು? ನಾನು ಈ ಕಡೆ ಆಗ್ಲಿಂದ ವೆಯ್ಟ್ ಮಾಡ್ತಾ ಇದ್ದೀನಿ. ಇವಾಗ ನಾನು ಎಷ್ಟು ಫ್ರೀ ಆಗಿದ್ದೀನಿ, ಅದೇ ಎಷ್ಟು ಖಾಲಿಯಾಗಿದ್ದೀನಿ ಅಂದರೆ, ಅಮೆಝಾನ್ ಅವರು ಹತ್ತು ಲಕ್ಷ ಪ್ರಾಡಕ್ಟ್ಸ್ನ ಅದೇ ದಿನ ಡೆಲಿವರಿ ಮಾಡ್ತಾರಂತೆ. ಎಷ್ಟು ಜಾಬ್ ಸಿಕ್ಕೊಂಡಿರಲ್ಲ, ಎಷ್ಟು ಎಂಪ್ಲಾಯ್ಮೆಂಟ್ಸ್ ಮಾಡಿರಲ್ಲ ಅವರು. ಇದು ಈ ಡೈಲಾಗ್ಗಳನ್ನ ಹೇಳೋಷ್ಟು ಫ್ರೀ ಆಗಿದ್ದೀನಿ ಜಾಮಲ್ಲಿ ಸಿಗಾಕೊಂಡು. ನೋಡಿ ಮಚಾಸ್, ಬೆಂಗಳೂರಲ್ಲಿ ಬಿಸಿಲು ಜಾಸ್ತಿ, ಸೆಕೆ ಕಾಣಿಸ್ತೈತಲ್ಲ, ಹಂಗೆ ಟ್ರಾಫಿಕ್ಕು ಜಾಸ್ತಿ. ನನಗೆ ಗೊತ್ತಿರೋ ಹಂಗೆ ಬೆಂಗಳೂರಲ್ಲಿ ಮಳೆನೇ ಇರಲಿಲ್ಲ. ಮೊನ್ನೆ ಏನೋ ಚಿಕ್ಕದಾಗಿ ಬಂದಂಗಿತ್ತು, ಅದೇ ಇರಬೇಕೇನೋ ಇವೆಲ್ಲ. ಸ್ಮೆಲ್ಲು ಘಮ ಘಮ ಅಂತೈತೆ ಲೈಟಾಗಿ. Two thousand six C C ಅಷ್ಟು ದೊಡ್ಡದಾಗಿರುತ್ತಾ ಕ್ಯೂಬಿಕ್ ಸೆಂಟಿಮೀಟರ್ ಸೈಜಲ್ಲಿ ಆ ಇಂಜಿನ್? ನನಗೆ ಗೊತ್ತಿಲ್ಲ ಮಚಸ್, ಕಮೆಂಟ್ ಮಾಡಿ. ಇಟ್ಬಿಟ್ರೆ ಒನ್ ಸೆವೆನ್ ಜೀರೋ ಚಿ one seven one zero W ಅಂತ ಇದೆ. ಡಬ್ಲ್ಯೂ ಅಂದರೆ ಏನು, ವ್ಯಾಟ್ಸಾ? ಹಾಂ, ಗೊತ್ತಿರೋರು ಕಮೆಂಟ್ ಮಾಡಿ ಮಚಾಸ್. ನಾನು ಇಲ್ಲೇ ನಿಂತ್ಕೊಂಡಿದ್ದೀನಿ ಆಗ್ಲಿಂದ. ಆಗ್ಲಿಂದ ಅಂದರೆ ಸ್ಲೋ ಮೂವಿಂಗ್ ಟ್ರಾಫಿಕ್ಕು. ಹಿಂಗೆ ಸ್ಟಾಪ್ ಆದರೆ ಒಂದು ನಿಮಿಷ ಹಿಂಗೆ ಇರ್ತೀನಿ, ಅದಾದಮೇಲೆ ಇನ್ನೊಂದು ಹತ್ತು ಮೀಟ್ರ್ ಮುಂದೆ ಹೋಗ್ಬಿಟ್ಟು ಅಲ್ಲಿ ಮತ್ತೆ ನಿಲ್ಲಿಸ್ತೀನಿ. ನೋಡ್ತಾ ಇದ್ದೀರಾ ಮಚಾಸ್, ಇದೆಷ್ಟು ಬೇಗ ರೆಡ್ ಕಲರ್ ಟರ್ನ್ ಆಗುತ್ತೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಓ, ಹಿಂದ್ಗಡೆ ಆ್ಯಂಬುಲೆನ್ಸ್ ಬಂದಂಗೈತಾ ಈ ಟೈಮ್ ಹಂಗಾರೆ. ಇವತ್ತು ಹಲಸೂರು ಜಾತ್ರೆನೋ ನಡೀತಾ ಇರೋ ಹಂಗದೆ. ಓ, ಬೆಂಗಳೂರು ಕರ್ಗ ಇವತ್ತೇ ಅಲ್ವಾ? ನೆನ್ನೆ ಹಸಿ ಕರ್ಗ ಆಯಿತು. ನನಗೆ ಈ ಜಾಮ್ಗಳೆಲ್ಲ ನೋಡಿದ್ಮೇಲೆ ಹೆಲ್ಮೆಟ್ ಎಲ್ಲ ಬೇಕು ಅನಿಸ್ತೈತೆ. ಯಾಕಂದರೆ ತಲೆಯಲ್ಲಿ ಆಗ್ಲಿಂದ ಸೆಕೆ ಸುರಿತೈತೆ, ಈ ಕ್ಯಾಬ್ ಬೇರೆ ಹಾಕೊಂಡಿದ್ದೀನಿ. ಹಾಂ, ಏನು ಹೇಳಿ. ಅದೇ ನೋಡಿ ಮಚಾಸ್, ಕರ್ನಾಟಕದ ಅತಿ ದೊಡ್ಡ ಪೋಸ್ಟ್ ಆಫೀಸು, ಅಂಚೆ ಮಹಾ ಕಾರ್ಯಾಲಯ ಕಾಣಿಸ್ತೈತಲ್ಲ. ಓಕೆ.
ಇದು ಆ್ಯಕ್ಚುಲಿ ಮೆಮೋರಿಯಲ್ ಅಂದರೆ ನಮ್ಮ ಕಾಲೇಜಲ್ಲೂ ಮಾಡ್ತೀವಿ, ಒಂದೇ ನೆಟ್ಟಿಗಿರಲ್ಲ. ಕೇಸ್ ನಂಬರೆಲ್ಲ ತೋರ್ಸಂಗಿಲ್ಲ, ಅದಕ್ಕೆ ಮೇಲೆ ಏನು ತೋರಿಸ್ತಿಲ್ಲ.
ಮಾಡುವಂತ ಆ ಸುಂದರಾಂಗನ್ನ ಅವ್ರದೇ ಮನೆಯಲ್ಲಿ ಹೋಗಿ ಶಿಷ್ಯನು ಮಾಡ್ಕೊಳ್ತಾರೆ ಮಂಟೇಸ್ವಾಮಿಗಳು. ಆ ಶಿಷ್ಯನ್ ಮಾಡ್ಕೊಳ್ಬೇಕಾದ್ರೆ.
ನಮ್ಮ ಅಡ್ವೊಕೇಟ್ ಇವತ್ತು ಕೋರ್ಟ್ ಒಳಗಡೆ ಜಾಸ್ತಿ ವಿಡಿಯೋ ಮಾಡೋಕೆ ಹೋಗಬೇಡ, because ಅದು ಕಂಟೆಂಪ್ಟ್ ಆಫ್ ಕೋರ್ಟ್ ಆದರೂ ಆಗೋಗುತ್ತೆ ಅಂತ ಹೇಳಿದ್ರು. ಸುಮ್ಮನೆ ಯಾಕೆ ರಿಸ್ಕ್ ತಗೋಣ ಅಂತ ನಾನು ವಿಡಿಯೋ ಮಾಡೋಕೆ ಹೋಗಿಲ್ಲ. ಅದು ಬಿಟ್ಟರೆ ನನಗೆ ಗೊತ್ತಿರೋ ತುಂಬ ವಿಚಾರಗಳಲ್ಲಿ ಇವತ್ತು ಕ್ಲಿಯರ್ ಆಗಿದ್ದು ವಕಾಲತ್ನಾಮ ಹಾಗೂ ಅಫಿಡವಿಟ್ಗಿರೋ ವ್ಯತ್ಯಾಸ ಏನು ಅಂತ. ವಕಾಲತ್ನಾಮ ಅಂದರೆ ಒಬ್ಬರು ವ್ಯಕ್ತಿನ ಕೋರ್ಟಲ್ಲಿ ಅಡ್ವೊಕೇಟ್ ರೆಪ್ರೆಸೆಂಟ್ ಮಾಡ್ತಾರಲ್ಲ, ಅದು ಥರ ರೆಪ್ರೆಸೆಂಟ್ ಮಾಡೋದಕ್ಕೆ ಅಕ ವಕಾಲತ್ನಾಮ ಫೈಲ್ ಮಾಡಬೇಕು. ಅದು ಬಿಟ್ಟರೆ ಅಫಿಡವಿಟ್ ಅಂದರೆ ಅಡ್ವೊಕೇಟ್ ಯಾರು ಪರವಾಗಿ ಮಾತಾಡ್ತಾರೆ, ಅವ್ರು ಮಾತಾಡ್ತಾರೆ ಅದೆಲ್ಲ ಸತ್ಯ ಅಂತ ಹೇಳೋದಕ್ಕೆ ಅಫಿಡವಿಟ್ನ ಫೈಲ್ ಮಾಡ್ತಾರೆ. ಸೊ ಇವಾಗ ಮನೆಗೆ ಹೋಗ್ಲಿಕ್ಕೆ ಪರ್ಮಿಷನ್ ಕೇಳಿದೆ, ಸ್ವಲ್ಪ ಬೈಕ್ ಕಂಡು ಬೈದು ಕೊಟ್ಟರು. ಎನಿವೇಸ್ ಇವಾಗ ನಾನು ಕೇರ್ಪುರದಲ್ಲಿರೋ ಒಂದು ಒಡವೆ ಅಂಗಡಿಗೆ ಹೋಗಬೇಕು, ಆ ಕಡೆ ಒಂದು ಪ್ರಮೋಷನ್ ವಿಡಿಯೋ ಮಾಡೋದು. ಈಗ ಒಂದು ಅರ್ಧ ಗಂಟೆ ಮುಂಚೆ ಶಿವಾಜಿನಗರಕ್ಕೆ ಬಂದೆ. ಈ ಶೂ ನೋಡ್ಬೇಕಾದ್ರೆ ಒಂದೇ ಒಂದು ಶೂ ತಗೊಳ್ಳೋಣ, ಆದರೆ ಅದ್ರ ರೆಫರೆನ್ಸ್ಗೆ ನಮ್ಮ ಫ್ಯಾಮ್ಲಿಗೆ ಕಾಲ್ ಮಾಡಿ ಕೇಳಿದೆ. ಅವಳೇನೋ ಇನ್ನೊಂದು ಶೂ ತಗೋ ಅಂತ ಅವಳಿಗೊಂದು ತಗೊಂಡು ಇವಾಗ ನಾನೊಂದು ತಗೊಂಡಿದ್ದೀನಿ. ಇವಾಗ ಹೋಗ್ಬೇಕು ಆ ಜ್ಯುವೆಲ್ರಿ ಶಾಪ್ ಹತ್ರ ಹೋಗ್ಬೇಕು ಹೋಗ್ಬೇಕು ಅನ್ಕೊಂಡಾಗಲೇ ಇದ್ರ ಡಿಸ್ಟ್ರಕ್ಷನ್ಗಳು ಬರ್ತಾ ಇರ್ತವೆ. ಎನಿವೇಸ್ ನೆಕ್ಸ್ಟ್ ಸ್ಟಾಪಲ್ಗೆ ಇವಾಗ ಯೋಚನೆ ಅಂದರೆ ನಾನು ಶೂ ತಗೊಳ್ಳೋಣ ಅಂತ ಬಂದಿದ್ದು, ಜಸ್ಟ್ ಒಂದು ಫೋನ್ ಕಾಲಿಂದ ಅವಳು ಒಂದು ಶೂ ಇಸ್ಕೊಂಡ್ಬಿಟ್ರು. ಟೈಮು ಅವಳಿಗೆ ಯಾಕೆ ಒಳ್ಳೆ ಟೈಮ್ ನಡೀತೈತಿ ಇವಾಗ. ಈಗ ಜಾಗಕ್ಕೆ ಬಂದೆ. ಆ ಜಾಗ ಬಂದು ಲಾಸ್ಟ್ ಟೈಮ್ ಹೇಳಿದ್ದೆ ಒಂದು ಮೂರು ವಿಡಿಯೋ ಹಿಂದೆ, ಇದೆ ನವ್ಯ ಆಭರಣ ಅಂತ. ಫಸ್ಟ್ ಮಾತಾಡ್ಕೊಂಡು ಬರೋಣ ಒಳಗಡೆ ಹೋಗ್ಬಿಟ್ಟು. ಓಕೆ, ಓಹೋ ಹೋ, ನೀವು ರೆಡಿಯಾಗಿ ಇದ್ದೀರಾ? ಇವಾಗ ಟೈಮು ಒಂಬತ್ತು ಗಂಟೆ. ಆಗಲೇ ಹೋದೆ ಆ ಜ್ಯುವೆಲ್ರಿ ಶಾಪ್ಗೆ. ಎಲ್ಲ ಮುಚ್ಚೋ ಟೈಮಿಗೆ ನಾನು ಈಚೆ ಬರ್ತಾಯಿನಿ. ಎಷ್ಟು ಇವಾಗ ಪ್ರಮೋಷನ್ ಮೀಡಿಯಾ ಎಲ್ಲ ರೆಕಾರ್ಡ್ ಮಾಡಿದ್ದಾಯಿತು. ಈಸಿ ಇಲ್ಲ ಮಚಾಸ್, ಏನೋ ಅನ್ಕೊಂಬಿಟ್ಟಿರ್ತೀರ ನೀವು. ನೀವು ಅನ್ಕೊಂಡಿರಲ್ಲ ಬಿಡಿ, ಇನ್ಸ್ಟಾಗ್ರಾಮಲ್ಲಿ ಕೆಲವರು ಇದ್ದಾರೆ, ಅವ್ರು ಅನ್ಕೊಂಬಿಟ್ಟಿರ್ತಾರೆ. ಇವಾಗ ನಾನು ಹೋಗ್ತಾ ಇರೋ ರೋಡ್ ಹೇಗಿದೆ ಗೊತ್ತಾ? ಹಿಂಗಿದೆ. ಇನ್ನು ಹಿಂದ್ಗಡೆ ನೋಡಬೇಕಾಗಿತ್ತು, ಇನ್ನೂ ಸ್ವಲ್ಪ ಡೆಡ್ಲಿಯಾಗಿ ಕಾಣಿಸ್ತಾ ಇತ್ತು. ಇವಾಗ ನಾನು ಬ್ರೋಸನ್ ಕಡೆ ಹೊರಟೀನಿ. ನನ್ನ ಕಸಿನ್ಗೆ ಏನೋ ಬಟ್ಟೆ ಬೇಕಂತೆ, ರೋಡ್ ಮಿಸ್ ಆಗ್ಬಿಟ್ಟು ಬೇರೆ ಕಡೆ ಬಂದಿದ್ದೆ. ಇದೊಂದು ಶಾರ್ಟ್ ಕಟ್ ರೂಟ್ ಅಂತ ಹೇಳ್ತಾ ಇದ್ರು, ನಾನು ಅದಕ್ಕೆ ಇಲ್ಲಿಗೆ ಬಂದೆ. ಇದೆ ಇದೆ ಕರೆಕ್ಟಾಗೈತೆ ರೋಡ್. ಹಾಯ್ ಹಾಯ್. ನಾನು ಬೆಳಗ್ಗೆ ನೋಟಿಸ್ ಮಾಡಿದ್ದ ಆಚರಣೆಯ ಈ ಟೈಮಲ್ಲಿ ನೋಡ್ತಾ ಇದ್ರೆ ಎಲ್ಲ ಕಾಯೆಲ್ಲ ಒಡೆದವ್ರೆ, ರೋಡ್ ಓಪನ್ ಆಗೈತೆ, ಎಲ್ಲ ಮುಗ್ದಂಗದೆ. ಇವಾಗ ಬೆಂಗಳೂರು ಕರ್ಗದ್ದೆ ಇರೋದು. ನಾನು ಬ್ರೋಸನಿಂದ ಬಿಡ್ಬೇಕಾದ್ರೆ ವೀಡಿಯೋ ಮಾಡೋಣ ಅನ್ಕೊಂಡೆ, ಮರ್ತೇ ಹೋಗ್ಬಿಟ್ಟೆ. ಬ್ಲಾಗ್ ಮಾಡ್ತಾ ಇದ್ದೀನಿ ಅನ್ನೋದೇ ಮರ್ತೋಗ್ತಾ ಇದೀನಿ. ಆ ಕಡೆ ತೇರುಗಳೆಲ್ಲ ಇದ್ರೆ ಈ ಕಡೆ ಹಾಕೋರು ನೋಡಿ ಹಲ್ಸೂರು ಕರ್ಗ ಅಂತ. ಸೊ ಇವತ್ತು ಹಲ್ಸೂರು ಕರ್ಗ ಅಂತ ಇವಾಗ ಗೊತ್ತಾಯ್ತು ನಂಗೆ. ಸೊ ಇವಾಗ ನನಗೆ ಅನ್ಸ್ದಂಗೆ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಹೊತ್ತು ಹೆಲ್ಮೆಟ್ ಇರೋದೇನು ಬೇಕಾಗಿಲ್ಲ. ರಾತ್ರಿ ಹೊತ್ತು ಮಾತ್ರ ಹೆಲ್ಮೆಟ್ ಇಕ್ಕಿರಬೇಕು. ಯಾಕಂದರೆ ಇಲ್ಲಿ ನೋಡು ಈ ಥರನೇ ಟ್ರಾಫಿಕ್ ಬೇಗ ಬಿಟ್ಬಿಡ್ತಾರೆ. ಈ ಕಡೆ ನೋಡಬೇಕು, ಆ ಕಡೆ ಎಲ್ಲೋ ಸಿಗ್ನಲ್ ಬ್ಲಿಂಕ್ ಆಗ್ತೈತೆ. ಇವರೆಲ್ಲ ಪಾಪ ಅಲ್ಲಿ ಮುಂದೆ ಇರೋರೇನೋ ಸ್ಟಾಪ್ ಸಿಗ್ನಲ್ ಕಾಣ್ಬಿಟ್ಟಿರ್ಬೇಕು, ಗಾಡಿನೇ ಮುಂದೆ ಹೋಗ್ತಾ ಇಲ್ಲ.
ಟೈ ಓಯ್, ನೀನು ಇಲ್ಲೇ ಇದೆಯಾ? ಅಲ್ಲಿ ನೋಡಿ ಮಚಾಸ್, ಅಷ್ಟು ಬೇಗ ಸಂಧ್ಯಾ ಅದಕ್ಕೆ ಜೊತೆ ಡಿಸ್ಕಷನ್ ಸ್ಟಾರ್ಟ್ ಮಾಡ್ಬಿಟ್ಟವಳೆ. ಸೊ ಇವತ್ತಿಗೆ ಎಷ್ಟು ಸಾಕು, ಮಿಕ್ಕಿದ್ನೆಲ್ಲ ನಾಳೆ ಕವರ್ ಮಾಡ್ತೀನಿ. ಸೊ ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ.